ನನ್ನ ಮುದ್ದು ವೈವಾಸ್ ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ಏನು ಮಾಡ್ತೀನಿ ಅಂತಂದರೆ ಒಂದು ಅದ್ಭುತ ರೆಸಿಪಿ ಮಾಡ್ತೀನಿ. ಏನಂತಂದರೆ ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ನಾನು ಬೆಳಿಗ್ಗೆ pulao ಮಾಡಿದ್ದೆ ವೈವಾಸ್, ಅದು ಉಳಿದಿದೆ. ಅದೇ ತಿನ್ನೋಕ್ಕೆ ಬೋರ್ ಆಗುತ್ತೆ ಅಲ್ವಾ? ಹಾಗಾದರೆ ನಾನು ಇವತ್ತು ಈ ಪಲಾವಿಂದ ಹೊಸ ರೆಸಿಪಿಯನ್ನು ಮಾಡ್ತೀನಿ, ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ನಾನೀಗ ಪಲಾವನ್ನು ಈ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಈ ರೀತಿ ಪಲಾವನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಮತ್ತೆ ತೋರಿಸ್ತೀನಿ ವೈವಾಸ್. ವೈವಾಸ್, ನಾನೀಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ವೈವಾಸ್, ಈ ರೀತಿ ಇಷ್ಟು ನುಣ್ಣಗೆ ಆಗಬೇಕು. ಈಗ ಇದನ್ನು ಪಾತ್ರೆಗೆ ಹಾಕುವ, ತೋರಿಸ್ತೀನಿ ವೈವಾಸ್. ನೋಡಿ ವೈವಾಸ್, ಈ ರೀತಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ವೈವಾಸ್, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ತೋರಿಸ್ತೀನಿ ವೈವಾಸ್. ಚಕ್ಕೆ, ಸ್ವಲ್ಪ ಲವಂಗ, ಸ್ವಲ್ಪ ಕಪ್ಪು ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ ಸ್ಪೈಸಿಗೆ. ಇಷ್ಟನ್ನು ತರೆ ತರೆಯಾಗಿ ಹುಡಿ ಮಾಡ್ಕೊಂಡು ಬರುವ. ಬ ನೋಡಿ ವೈವಾಸ್, ಈ ರೀತಿ ತರೆ ತರೆಯಾಗಿ ಹುಡಿ ಮಾಡಬೇಕು ಸ್ಪೈಸಿ ಐಟಮ್ಸ್. ನೋಡಿ ವೈವಾಸ್, ಈ ರೀತಿ ಸ್ಪೈಸಿ ಐಟಮ್ಸನ್ನು ಹುಡಿ ಮಾಡಿದ್ದಂಥದ್ದನ್ನು ಈ ರೀತಿ ಹಾಕಬೇಕು ವೈವಾಸ್. ಸೂಪಿಗೆ ಮಿಕ್ಸ್ ಮಾಡಬೇಕು ಈ ರೀತಿ. ನೋಡಿ ವೈವಾಸ್, ಇದಕ್ಕೆ ಆಮೂಚು ಪೌಡರು ಸ್ವಲ್ಪ ಹಾಕಬೇಕು, ಟೇಸ್ಟಿಗಷ್ಟೇ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನೀಗ ಬೌಲಿಗೆ ಸರ್ವ್ ಮಾಡ್ತೀನಿ. ಬಸ್ ಆನಂತರ ಈ ರೀತಿ ಸಂಕ್ರಪೂರೆಯಲ್ಲಿ ಯಾವ ಡಿಸೈನ್ ಬೇಕಾದರೂ ಮಾಡಬಹುದು. ನನಗೆ ಫ್ಲವರ್ ಇಷ್ಟ, ಹಾಗೆ ನಾನು ಫ್ಲವರ್ ಡಿಸೈನನ್ನು ಮಾಡಿದ್ದೀನಿ. ಇದರ ಮಧ್ಯದಲ್ಲಿ ಬಸ್ ಈ ರೀತಿ ಮೇಲಿಂದ ಮಯನೀಸ್ ಕ್ರೀಮನ್ನು ಹಾಕಬೇಕು. ಇದೇನು ಗೊತ್ತಾ ವೈವಸ್, ಇದು pulao soup. Pulao ಉಳಿದರೆ ಒಮ್ಮೆ ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿ ಆಗುತ್ತೆ, ಟೇಸ್ಟ್ ಇರುತ್ತೆ ವೈವಸ್ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಮತ್ತೊಂದು ವಿಡಿಯೋಂದಿಗೆ ಬರ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.